Hello everyone, welcome back to Manassu Kannada vlogs. ಅಡುಗೆ ಮನೆ ಎಷ್ಟು ಸ್ವಚ್ಛವಾಗಿರುತ್ತೋ ಅಷ್ಟೇ ಮನೆಯ ಸದಸ್ಯರ ಆರೋಗ್ಯವೂ ಕೂಡ ಉತ್ತಮವಾಗಿರುತ್ತದೆ. ಅಡುಗೆ ಮನೆಯು ತುಂಬಾ ಪವಿತ್ರವಾದ ಸ್ಥಳ. ಆ ಸ್ಥಳದಲ್ಲಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ವಾಸ ಇರುತ್ತದೆ ಅನ್ನುವುದು ನಮ್ಮ ನಂಬಿಕೆ. ಕೆಲವೊಂದಷ್ಟು ಜನ ಏನು ಮಾಡ್ತಾರೆ ಅಂದರೆ ಅಡುಗೆ ಮನೆಯನ್ನು ತುಂಬಾ ಕೊಳಕಾಗಿ ಇಟ್ಕೊಂಡಿರ್ತಾರೆ. ಅಂದರೆ ಎಲ್ಲ ಅಡುಗೆ ಸಾಮಗ್ರಿಗಳನ್ನು ಎಲ್ಲೆಂದರಲ್ಲೇ ಹರಡ್ಕೊಂಡಿರ್ತಾರೆ. ಆಹಾರ ತಯಾರಿಸಿರ್ತಾರೆ, ಗ್ಯಾಸ್ ಸ್ಟವ್ ಮೇಲೆ ತುಂಬಾ ಆಹಾರ ಪದಾರ್ಥಗಳು ಬಿದ್ದಿರುತ್ತೆ, ಗಲೀಜಾಗಿರುತ್ತೆ, ಕ್ಲೀನ್ ಮಾಡ್ಕೊಂಡಿರಲ್ಲ. ಮತ್ತು ಊಟ ಆದ್ರೂ ಕೂಡ ಪಾತ್ರೆಗಳನ್ನು ತೊಳೆಯದೆ ಎಂಜಲು ಪಾತ್ರೆಗಳನ್ನೆಲ್ಲ ಸಿಂಕಲ್ಲಿ ತುಂಬಿ ಇಟ್ಟುಕೊಂಡಿರ್ತಾರೆ. ಇನ್ನೂ ಕೆಲವು ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ ಪಾತ್ರೆಗಳನ್ನು ಸ್ವಚ್ಛಗೊಳಿಸಿದ ನಂತರ ಅಥವಾ ಪಾತ್ರೆಗಳನ್ನು ಬಳಸಿದ ನಂತರ ಅವುಗಳನ್ನು ತಲೆ ಕೆಳಗಾಗಿ ಅಂದರೆ ಉಲ್ಟಾ ಮಾಡಿ ಇಡ್ತಾರೆ. ಹಾಗೆಯೇ ತಪ್ಪಾದ ದಿಕ್ಕಿನಲ್ಲೂ ಕೂಡ ಪಾತ್ರೆಗಳನ್ನು ಇಟ್ಟಿರ್ತಾರೆ. ಈ ರೀತಿಯಾಗಿ ಮಾಡೋದ್ರಿಂದ ಅಶುಭ ಫಲಗಳನ್ನು ನಾವು ಪಡೆದುಕೊಳ್ಳಬೇಕಾಗುತ್ತದೆ. ಹಾಗೆಯೇ ಒಂದಷ್ಟು ಪಾತ್ರೆಗಳನ್ನು ಅಡುಗೆ ಮನೆಯಲ್ಲಿ ನಾವು ತಲೆ ಕೆಳಗಾಗಿ ಇಡುವುದರಿಂದ ಕೂಡ ಹಲವಾರು ಸಮಸ್ಯೆಗಳು ಕೂಡ ನಮಗೆ ಎದುರಾಗುತ್ತವೆ. ಹಾಗಾದರೆ ನಾವು ಯಾವ ಪಾತ್ರೆಗಳನ್ನು ಅಡುಗೆ ಮನೆಯಲ್ಲಿ ಉಲ್ಟಾ ಮಾಡಿ ಇಡಬಾರದು ಅನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ರಾತ್ರಿ ಸಮಯದಲ್ಲಿ ನಾವು ಊಟ ಮುಗಿಸಿದ ನಂತರ ಎಂಜಲು ಪಾತ್ರೆಗಳನ್ನು ಸಿಂಕಲ್ಲಿ ಬಿಟ್ಟು ಹಾಗೆ ಮಲ್ಕೊಳ್ಬಾರ್ದು. ರಾತ್ರಿನೇ ಎಂಜಲು ಪಾತ್ರೆಗಳನ್ನು ತೊಳೆದು ಅಡುಗೆ ಮನೆಯನ್ನು ಸ್ವಚ್ಛವಾಗಿಟ್ಟು ಮಲಗಬೇಕು. ಹಾಗೆಯೇ ಕೆಲವೊಂದು ಪಾತ್ರೆಗಳನ್ನು ನಾವು ತಲೆ ಕೆಳಗಾಗಿ ಕೂಡ ಇಡಬಾರದು. ಅದರಲ್ಲಿ ಮೊದಲನೆಯದು ರೊಟ್ಟಿ ಮಾಡುವಂಥ ಹಂಚು, ತವಾ ಅಂತ ಏನು ಕರಿತೀವಿ ನಾವು ನೋಡಿ, ದೋಸೆ ಹಾಕುವಂಥದ್ದಾಗಿರ್ಬೋದು, ರೊಟ್ಟಿ ಮಾಡುವಂಥದ್ದು, ಚಪಾತಿ ಮಾಡುವಂಥ ಹಂಚನ್ನು, ತವಾವನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ಉಲ್ಟಾ ಮಾಡಿ ಇಡಬಾರದು. ಅಂದರೆ ಮಗ್ಚಾಕಿ ಇಡಬಾರದು, ತಲೆ ಕೆಳಗಾಗಿ ಇಡಬಾರದು. ಆ ರೀತಿಯಾಗಿ ಮಾಡುವುದರಿಂದ ನಮಗೆ ಅಶುಭ ಪರಿಣಾಮಗಳು ಬೀರುತ್ತವೆ. ಜೊತೆಗೆ ಹಣದ ಕೊರತೆ ಉಂಟಾಗುತ್ತದೆ, ಆರ್ಥಿಕ ಬಿಕ್ಕಟ್ಟನ್ನು ನಾವು ಎದುರಿಸಬೇಕಾಗುತ್ತದೆ, ಹಾಗೆಯೇ ಸಾಲದ ಹೊರೆಯೂ ಕೂಡ ಹೆಚ್ಚಾಗುತ್ತದೆ. ಇನ್ನು ಹಂಚನ್ನು ನಾವು ರೊಟ್ಟಿ ಅಥವಾ ಚಪಾತಿ ಏನೇ ಒಂದು ಮಾಡೋದಕ್ಕೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಟಾಗ ಡೈರೆಕ್ಟಾಗಿ ಒಂದೇ ಸಲ ಆ ಹಂಚಿಗೆ ನಾವು ರೊಟ್ಟಿ ಅಥವಾ ಚಪಾತಿ ಮಾಡೋದಕ್ಕೆ ಹೋಗಬಾರ್ದು. ಸ್ವಲ್ಪ ನೀರನ್ನು ಚಿಮುಕಿಸಿ ನಂತರ ಪ್ರಾರಂಭ ಮಾಡಬೇಕು. ಹಾಗೆಯೇ ಇನ್ನು ರೊಟ್ಟಿ ಅಥವಾ ಚಪಾತಿ ಮಾಡಿ ಮುಗಿಸಿದ ನಂತರ ನಾವು ಹಂಚನ್ನು ತಕ್ಷಣವೇ ತೊಳೆಯೋದಕ್ಕೆ ಹೋಗಬಾರ್ದು. ಹಂಚು ಪೂರ್ತಿ ತಣ್ಣಗಾದ ನಂತರ ನಾವು ನೀರಿನಿಂದ ತೊಳಿಬೇಕು. ಒಂದು ವೇಳೆ ಹಂಚು ಬಿಸಿ ಇದ್ದಾಗಲೇ ನಾವು ತೊಳೆದರೆ ಮನೆಗೆ ದಾರಿದ್ರ್ಯ ಬರುತ್ತದೆ ಅಂತ ಹೇಳ್ತಾರೆ. ಹಾಗೆಯೇ ಇನ್ನೊಂದೇನೆಂದರೆ ಹಂಚು ಬಿಸಿ ಇರಬೇಕಾದ್ರೆ ನಾನು ನೀರನ್ನು ಹಾಕಿದ್ರೆ ಹಂಚು ಕೂಡ ಹಾಳಾಗಿ ಹೋಗುತ್ತೆ. ಆ ಕಾರಣಕ್ಕಾಗಿ ಕೂಡ ಹಂಚನ್ನು ನಾವು ಆಹಾರ ತಯಾರಿಸಿದ ತಕ್ಷಣವೇ ನಾವು ಅದನ್ನು ತೊಳೆಯೋದಕ್ಕೆ ಹೋಗಬಾರ್ದು. ಇನ್ನು ಎರಡನೆಯದು ಕಡಾಯಿ. ಹಂಚಿನ ಥರನೇ ಕಡಾಯಿಯನ್ನು ಕೂಡ ನಾವು ಸ್ವಚ್ಛಗೊಳಿಸಿದ ನಂತರ ತಲೆ ಕೆಳಗಾಗಿ ಇಡಬಾರದು. ಹಾಗೆಯೇ ಕಡಾಯಿ ಆಗಿರ್ಬೋದು, ಹಂಚಾಗಿರ್ಬೋದು, ಇವುಗಳನ್ನು ನಾವು ಉಪಯೋಗಿಸಿದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಅವುಗಳನ್ನು ಆಗಲೇ ನಾವು ಸ್ವಚ್ಛಗೊಳಿಸಿ ಇಡಬೇಕು. ಮತ್ತೆ ನೆಕ್ಸ್ಟ್ ಡೇಗೆ ಉಪಯೋಗ ಮಾಡೋಣ ಅಂತ ಹೇಳಿ ಹಾಗೆ ಇಟ್ಕೊಳ್ಬಾರ್ದು. ನಾವು ಕಡಾಯಿ ಮತ್ತು ತವಾವನ್ನು ಉಲ್ಟಾ ಮಾಡಿ ಅಂದರೆ ತಲೆ ಕೆಳಗಾಗಿ ಇಡುವುದರಿಂದ ರಾಹು ದೋಷಗಳು ಉಂಟಾಗುತ್ತವೆ. ಹಾಗೆಯೇ ಪಾತ್ರೆಗಳನ್ನು ಕೂಡ ನಾವು ತಪ್ಪಾದ ದಿಕ್ಕಿನಲ್ಲಿ ಇಡಬಾರದು. ನಾವು ಪಾತ್ರೆಗಳನ್ನು ಯಾವಾಗಲೂ ಕೂಡ ಪಶ್ಚಿಮ ದಿಕ್ಕಿನಲ್ಲಿ ಇಡುವುದು ತುಂಬಾನೇ ಉತ್ತಮವಾದದ್ದು.
ಅದರಲ್ಲೂ ವಿಶೇಷವಾಗಿ ಹಿತ್ತಾಳೆ ಪಾತ್ರೆಗಳಾಗಿರ್ಬೋದು, ಹಾಗೆಯೇ ತಾಮ್ರದ ಪಾತ್ರೆ, ಉಕ್ಕು ಮತ್ತು ಕಂಚಿನ ಪಾತ್ರೆಗಳನ್ನು ಪಶ್ಚಿಮ ದಿಕ್ಕಿನಲ್ಲಿ ಇಡಬೇಕು. ಮತ್ತು ಅವುಗಳನ್ನು ಬೇರೆ ಯಾವುದೇ ದಿಕ್ಕಿನಲ್ಲೂ ಕೂಡ ಇಡಬಾರದು. ಪಶ್ಚಿಮ ದಿಕ್ಕಿನಲ್ಲಿ ಇಡುವುದೇ ತುಂಬಾ ಒಳ್ಳೆಯದು. ಈ ಪಾತ್ರೆಗಳನ್ನು ನಾವು ತಲೆಕೆಳಗಾಗಿ ಅಥವಾ ತಪ್ಪು ದಿಕ್ಕಿನಲ್ಲಿ ಇಟ್ಟರೆ ತಾಯಿ ಅನ್ನಪೂರ್ಣೇಶ್ವರಿಯು ನಮ್ಮ ಮೇಲೆ ಕೋಪಗೊಳ್ಳಬಹುದು. ಅಡುಗೆ ಮನೆಯಲ್ಲಿ ನೀವು ಪಾತ್ರೆಗಳಿಗೆ ಸಂಬಂಧಿಸಿದಂಥ ಈ ತಪ್ಪುಗಳನ್ನು ಮಾಡಲೇಬೇಡಿ. ಈ 2 ಪಾತ್ರೆಗಳನ್ನು ಎಂದಿಗೂ ಕೂಡ ತಲೆ ಕೆಳಗಾಗಿ ಮನೆಯಲ್ಲಿ ಇಡಲೇಬೇಡಿ. ಈ ತಪ್ಪನ್ನು ನೀವು ಮಾಡುವುದರಿಂದ ಮನೆಯಲ್ಲಿ ನಕಾರಾತ್ಮಕತೆ ಹೆಚ್ಚಾಗುತ್ತದೆ, ಹಾಗೆಯೇ ಹಣದ ಸಮಸ್ಯೆಗಳು ಕೂಡ ತಲೆದೂರಬಹುದು. ಇನ್ನು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ.